ನಮಸ್ಕಾರ ನನ್ನ ಹಿತೈಷಿಗಳೇ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹೊಸ್ದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಕೊಂಡು ನಿಮ್ಮ ಫ್ರೆಂಡಿಗೂ ಶೇರ್ ಮಾಡಿ ಸ್ನೇಹಿತರೆ. ಬನ್ನಿ, ಇನ್ಯಾಕೆ ತಡ, ವಿಡಿಯೋ ಶುರು ಮಾಡೋಣ. ಯಾರ ಮನೆಯಲ್ಲಿ ಜ್ಯೇಷ್ಠ ಲಕ್ಷ್ಮಿ ನೆಲೆಸಿರ್ತಾಳೆ ಅಂತಂದರೆ, ದರಿದ್ರ ಲಕ್ಷ್ಮಿ ನಮ್ಮ ಮನೆ ಒಳಗೆ ಬರಬಾರ್ದು ಅಂದರೆ ಯಾವ ರೀತಿ ನಾವು ಪೂಜೆ ಮಾಡ್ಕೊಳ್ಬೇಕು, ಯಾವ ನಿಯಮಗಳನ್ನು ಪಾಲಿಸಬೇಕು, ಇವೆಲ್ಲವೂ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ಶುರು ಮಾಡೋಣ ಬನ್ನಿ. ವಿಡಿಯೋನ ಶುರು ಮಾಡೋಣ ಬನ್ನಿ. ಮಧ್ಯದಲ್ಲೆಲ್ಲ ಸ್ಕಿಪ್ ಮಾಡಬೇಡಿ, ಮಾಹಿತಿ ಮಿಸ್ ಆಗುತ್ತೆ. ಈ ಜ್ಯೇಷ್ಠ ಲಕ್ಷ್ಮಿ ಅಥವಾ ದರಿದ್ರ ಲಕ್ಷ್ಮಿ ಎಂದು ಕರೀತಾರೆ. ಇವರು ಯಾರು ಅಂತ ಅಂದರೆ, ನಾವು ಮನೆಯಲ್ಲಿ ಸದಾಕಾಲ ಪ್ರತಿನಿತ್ಯನೂ ಕೂಡ ನಾವು ಪೂಜೆ ಮಾಡುವಂತಹ ಮಹಾಲಕ್ಷ್ಮಿ ತಾಯಿಯ ಈ ದೇವಿಯವರ ಅಕ್ಕ ಇವರು. ಯಾರ ಮನೆಯಲ್ಲಿ ಲಕ್ಷ್ಮೀ ದೇವಿ ಇರ್ತಾಳೋ ಅಂಥವರ ಮನೆಯಲ್ಲಿ ಜ್ಯೇಷ್ಠ ಲಕ್ಷ್ಮಿ ಬರುವುದಿಲ್ಲ. ಯಾರ ಮನೆಯಲ್ಲಿ ದಾರಿದ್ರ್ಯ ತುಂಬಿರುತ್ತೋ, ದಾರಿದ್ರ್ಯತೆ ಹೆಚ್ಚಾಗಿರುತ್ತೋ ಅಂತಹವರ ಮನೆಯಲ್ಲಿ ಮಹಾಲಕ್ಷ್ಮೀ ದೇವಿಯು ಇರುವುದಿಲ್ಲ. ಜ್ಯೇಷ್ಠ ಲಕ್ಷ್ಮೀ ದೇವಿಯ ವಾಸವಾಗಿರುತ್ತೆ. ನಿತ್ಯ ಯಾರ ಮನೆಯಲ್ಲಿ ದೇವರ ಪೂಜೆಯಾಗಲಿ, ಲಕ್ಷ್ಮೀ ದೇವಿಯ ಪೂಜೆಯಾಗಲಿ, ಮನೆಯಲ್ಲಿ ದೀಪಾರಾಧನೆ ಮಾಡುವುದಿಲ್ಲ ಅಂತಹವರ ಮನೆಯಲ್ಲಿ ಜ್ಯೇಷ್ಠಾದೇವಿ ವಾಸವಾಗಿರುತ್ತಾಳೆ. ಹಾಗಿದ್ರೆ ಈ ಜ್ಯೇಷ್ಠ ಲಕ್ಷ್ಮಿ ಯಾರ ಮನೆಯಲ್ಲಿ ವಾಸವಾಗಿರ್ತಾಳೆ ಅಂದರೆ, ಈ ದಾರಿದ್ರ ಲಕ್ಷ್ಮಿ ವಾಸವಾಗಿರುವುದರಿಂದ ಯಾರ ಮನೆಯಲ್ಲಿ ಯಾವ ರೀತಿ ಕಷ್ಟ ಕಾರ್ಪಣ್ಯಗಳು ಬರುತ್ತೆ ಅಂದರೆ, ಯಾವ ರೀತಿ ತೊಂದರೆ ಆಗುತ್ತೆ ಅನ್ನೋದನ್ನೆಲ್ಲ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರ ಮನೆ ಸ್ವಚ್ಛವಾಗಿರುತ್ತೋ, ನೀಟಾಗಿರುತ್ತೋ ಅಂತಹವರ ಮನೆಯಲ್ಲಿ ಮಹಾಲಕ್ಷ್ಮಿ ವಾಸವಾಗಿರ್ತಾಳೆ. ಅದೇ ರೀತಿಯಾಗಿ ಯಾರ ಮನೆ ಯಾವಾಗಲೂ ಗಲೀಜಾಗಿರುತ್ತೋ, ಮನೆಯಲ್ಲಿ ವಸ್ತುಗಳು ಅಲ್ಲಲ್ಲೇ ಬಿದ್ದಿರುತ್ತೆ, ಮನೆ ತುಂಬ ಜಾಡು ಕಟ್ಟಿರುತ್ತೆ, ಆ ಮನೆಯಲ್ಲಿ ಕೆಟ್ಟ ವಾಸನೆ ದುರ್ವಾಸನೆ ಬರ್ತಾ ಇರುತ್ತಲ್ಲ, ಇಂತಹವರ ಮನೆಯಲ್ಲಿ ಜ್ಯೇಷ್ಠ ಲಕ್ಷ್ಮಿಯ ವಾಸ ಇರುತ್ತೆ. ಹಾಗಾಗಿ ನಾವು ಬೆಳಗ್ಗೆ ಎದ್ದಿದ ತಕ್ಷಣ ನೀವು ಮಲಗಿರುವ ಹಾಸಿಗೆಯನ್ನು ನೀಟಾಗಿ ಮಡಚಿ, ನಿಮ್ಮ ಮನೆಯ ಕಸವನ್ನೆಲ್ಲ ಗುಡಿಸಿ ಮನೆಯನ್ನು ಸದಾಕಾಲ ನೀಟಾಗಿ ಇಟ್ಕೊಂಡಿರಬೇಕು ಸ್ನೇಹಿತರೆ. ಎರಡನೇದು ಹೇಳೋದಾದರೆ, ಜ್ಯೇಷ್ಠ ಲಕ್ಷ್ಮಿ ಯಾರ ಮನೆಯಲ್ಲಿ ವಾಸ ಮಾಡ್ತಿರ್ತಾಳೋ ಅಂಥವರ ಮನೆಯಲ್ಲಿ ಸಮಯ ಪ್ರಜ್ಞೆ ಅನ್ನೋದು ಇರುವುದಿಲ್ಲ. ಯಾವ ಕೆಲಸ ಯಾವ ಸಮಯದಲ್ಲಿ ಮಾಡಬೇಕು ಅಂತ ನಿಯಮವನ್ನು ಅವರು ಪಾಲಿಸ್ತಾ ಇರಲ್ಲ. ಏನೋ ಒಂದು ಮನೇಲಿ ಕೆಲಸ ಇರುತ್ತೆ, ಆ ಕೆಲಸ ನಾಳೆ ಮಾಡೋಣ, ನಾಡೋದು ಮಾಡೋಣ ಅಂತ ಇರ್ತಾರಲ್ಲ, ಹಾಗೆ ಯಾರ ಮನೆಯಲ್ಲಿ ದರಿದ್ರ ದೇವತೆಯು ವಾಸವಾಗಿರ್ತಾಳೋ ಅಂಥವರು ಯಥಾರ್ಥವಾಗಿ ಸಮಯವನ್ನು ವೇಸ್ಟ್ ಮಾಡ್ತಾ ಇರ್ತಾರೆ, ವ್ಯರ್ಥವಾಗಿ ಸಮಯವನ್ನು ವೇಸ್ಟ್ ಮಾಡ್ತಾ ಇರ್ತಾರೆ. ಅಂಥವರು ಯಾವಾಗಲೂ ಫೋನ್ ನೋಡೋದು, TV ನೋಡೋದು, ಅಕ್ಕಪಕ್ಕದ ಮನೆಯವರ ಹತ್ರ ಬೇಡದ ವಿಚಾರವನ್ನು ಮಾತನಾಡುವುದು, ಅಷ್ಟೇ ಅಲ್ಲದೆ ಬೇರೆ ಇನ್ನಿತರ ವ್ಯಸನಗಳನ್ನು ಅವರು ಅಭ್ಯಾಸವನ್ನು ಮಾಡಿಕೊಂಡಿರ್ತಾರೆ. ಮದ್ಯಪಾನ ಸೇವಿಸುವಂಥದ್ದು, ಧೂಮಪಾನ ಸೇದುವಂಥದ್ದು ಈ ರೀತಿಯಾಗಿ ಇರುತ್ತೆ. ಇನ್ನು ಮೂರನೇದಾಗಿ, ಯಾರ ಮನೆಯಲ್ಲಿ ದರಿದ್ರ ದೇವತೆ ವಾಸ ಮಾಡ್ತಾಳೆ ಅಂತಂದರೆ, ಯಾರ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಗೌರವವನ್ನು ಕೊಟ್ಟು ಮಾತನಾಡುವುದಿಲ್ಲ, ಹೆಣ್ಣು ಮಕ್ಕಳನ್ನು ಗೌರವದಿಂದ ನೋಡುವುದಿಲ್ಲ ಅಂಥವರ ಮನೆಯಲ್ಲೂ ಕೂಡ ಈ ಜ್ಯೇಷ್ಠ ದೇವಿ ಅಂದರೆ ದರಿದ್ರ ಲಕ್ಷ್ಮಿ ವಾಸವಾಗಿರ್ತಾಳೆ. ಮನೆಯ ಹೆಣ್ಣು ಮಕ್ಕಳನ್ನು ಕೆಟ್ಟ ಕೆಟ್ಟ ವಾಕ್ಯಗಳಲ್ಲಿ ಬೈಯುವುದು, ಅಸಭ್ಯವಾಗಿ ನಡ್ಕೊಳ್ಳೋದು, ಈ ರೀತಿ ಮಾಡುವವರ ಮನೆಯಲ್ಲೂ ಕೂಡ ಜ್ಯೇಷ್ಠ ದೇವಿ ವಾಸವಾಗಿರ್ತಾಳೆ. ಅಂಥವರ ಮನೆಯಲ್ಲಿ ಯಾವತ್ತಿಗೂ ಕೂಡ ಮಹಾಲಕ್ಷ್ಮೀ ದೇವಿಯು ವಾಸ ಇರೋದಿಲ್ಲ. ಇನ್ನು ನಾಲ್ಕನೇದಾಗಿ, ಮನೆಯಲ್ಲಿ ಪದೇ ಪದೇ ಜಗಳ ಆಡುವುದು, ಮನೆಯಲ್ಲಿ ಜೋರಾಗಿ ಮಾತನಾಡುವುದು, ಈ ರೀತಿಯಾಗಿ ನಡೀತಾ ಇರುತ್ತೋ ಅಂಥವರ ಮನೆಯಲ್ಲೂ ಕೂಡ ದಾರಿದ್ರ್ಯ ದೇವತೆಯು ವಾಸ ಮಾಡ್ತಾ ಇರ್ತಾಳೆ. ಒಂದು ಸಲ ಮನೆಯಲ್ಲಿ ದಾರಿದ್ರ್ಯ ದೇವತೆ ನೆಲೆಸಿದ್ಲು ಅಂತಂದರೆ ನಿಮ್ಮ ಮನೆಯಲ್ಲಿ ಜಗಳ ಏನು ಆಡ್ತೀರಾ ಅದಿನ್ನೂ ಕೂಡ ಜಾಸ್ತಿ ಆಗುತ್ತೆ. ಮನೆಯಲ್ಲಿ ಹೆಚ್ಚೆಚ್ಚು ಜಗಳ ಆಡೋದು ಅಥವಾ ಕೂಗಾಡೋದು, ಒಬ್ಬರು ಒಬ್ಬರು ಜಗಳ ಆಡಿ ತುಂಬ ಅತಿರೇಕಕ್ಕೆ ಹೋಗುವುದು, ಮನೆಯಲ್ಲಿ ಹೊಡೆದಾಡೋದು, ಇವನ್ನೆಲ್ಲ ನೋಡಿ ಖುಷಿ ಪಡ್ತಾ ಇರ್ತಾಳಂತೆ ಜ್ಯೇಷ್ಠಾದೇವಿ. ಐದನೇದಾಗಿ, ಯಾರು ಮನೆಯ ಬೇರೆಯವ್ರ ಹತ್ರ ಪದೇ ಪದೇ ಸಾಲವನ್ನು ತೆಗೆದುಕೊಳ್ಳುತ್ತಾರೋ, ಯಾರು ಪದೇ ಪದೇ ಹಣವನ್ನು ಲೆಕ್ಕಕ್ಕೆ ಇಡದೆ ದುಂದು ವೆಚ್ಚ ಮಾಡ್ತಾ ಇರ್ತಾರೋ ಅಂಥವರ ಮನೆಯಲ್ಲೂ ಕೂಡ ದಾರಿದ್ರ್ಯ ದೇವತೆ ವಾಸ ಮಾಡ್ತಾ ಇರ್ತಾಳೆ. ಇನ್ನು ಕೆಲವರ ಮನೆಯಲ್ಲಿ ನೀವು ಗಮನಿಸಬೇಕು, ಕಿಟಕಿ ಆಗಿರಲಿ ಬಾಗಿಲಾಗಿರಲಿ ಜೋರಾಗಿ ಹಾಕುವಂಥದ್ದು, ಪಾತ್ರೆಗಳನ್ನು ಆಗಾಗ್ಗೆ ಬೀಳಿಸ್ತಾ ಇರುವಂಥದ್ದು, ಮನೆಯಲ್ಲಿ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾ ಇರೋದು, ಅಂಥವರ ಮನೆಯಲ್ಲೂ ಕೂಡ ಈ ದಾರಿದ್ರ್ಯ ದೇವತೆ ವಾಸ ಮಾಡ್ತಾ ಇರ್ತಾಳೆ. ಹಾಗಾಗಿ ಯಾವಾಗಲೂ ಮನೆಯನ್ನು ಸುಂದರವಾಗಿ ಇಟ್ಕೋಬೇಕು, ಅಂದರೆ ತುಂಬ ಪೀಸ್ಫುಲ್ಲಾಗಿ ನಾವು ಇಟ್ಕೊಳ್ಬೇಕಾಗುತ್ತೆ. ಮನೆಯಲ್ಲಿ ಯಾರೇ ಆಗಲಿ ನಿಧಾನವಾಗಿ ಮಾತಾಡಬೇಕು. ಮನೆಯಲ್ಲಿ ಜೋರು ಜೋರಾಗಿ ಗಂಡ ಹೆಂಡತಿಯರು ಗಲಾಟೆ ಮಾಡ್ಕೊಳ್ಬಾರ್ದು. ನಾವು ಮತ್ತೊಬ್ಬರ ಮನೆಗೆ ಹೋದಾಗಲೂ ಅಷ್ಟೇ, ಅವ್ರ ಮನೆ ಕಾಲಿಂಗ್ ಬೆಲ್ ಒತ್ತುವಾಗಲೂ ಕೂಡ ಒಂದು ಸಲ ಒತ್ತಿ ಸುಮ್ಮನಾಗಬೇಕು. ಅಥವಾ ಅವ್ರ ಮನೆ ಬಾಗಿಲು ಬಡಿಯೋದು ಅಷ್ಟೇ, ದಬ ದಬ ಅಂತ ಬಡಿಯೋದೇ ಆಗಲಿ, ರೀತಿಯೆಲ್ಲ ಮಾಡುವುದು ಹೋಗಬಾರ್ದು. ರಸ್ತೆಯಲ್ಲಿ ಹೋಗ್ಬೇಕಾದ್ರೂ ಗಾಡಿ ವಾಹನದ ಹಾರನನ್ನು ಜೋರಾಗಿ ಮಾಡಬಾರ್ದು. ಒಂದೇ ಸಮನೆ ಹಾರನ್ ಮಾಡ್ಕೊಂಡು ಹೋಗೋದು ಇದು ಕೂಡ ದರಿದ್ರ ದೇವತೆಯ ಸೂಚನೆಯಾಗಿರುತ್ತೆ. ಮುಖ್ಯವಾಗಿ ಹೇಳಬೇಕು ಅಂದರೆ ಮನುಷ್ಯನಲ್ಲಿ ತಾಳ್ಮೆ ಅನ್ನೋದು ಇರಬೇಕು ಸ್ನೇಹಿತರೆ. ಯಾರ ಮನೆಯಲ್ಲಿ ತಾಳ್ಮೆ ಅನ್ನೋದಿರುತ್ತೋ ಅಂಥವರ ಮನೆಯಲ್ಲಿ ಮಹಾಲಕ್ಷ್ಮಿ ತಾಯಿಯು ನೆಲೆಸಿರ್ತಾಳೆ. ಇನ್ನು ಮುಖ್ಯವಾಗಿ ಹೇಳಬೇಕು ಅಂದರೆ ಯಾರ ಮನೆಯಲ್ಲಿ ನಿತ್ಯ ಪೂಜೆ ನಡೀತಾ ಇರುತ್ತೋ ಮನೆಯಲ್ಲಿ ದೀಪ ಹಚ್ಚೋದಾಗಿರ್ಬೋದು, ಬೆಳಗ್ಗೆ ಸಾಯಂಕಾಲ ಮನೆಯಲ್ಲಿ ಬೆಳಗಿಂದ ಸಾಯಂಕಾಲ ದೀಪ ಹಚ್ಚುವಾಗ ಮನೆಯಲ್ಲಿ ಯಾರಾದರೂ ಒಬ್ಬರು ಮಲಗಿರ್ತಾರೋ, ಹುಷಾರಿಲ್ದಲೇ ಮಲಗಿದ್ರೆ ಏನೂ ಮಾಡೋಕ್ಕಾಗಲ್ಲ. ಆದರೆ ಈ ಇರೋರು ಬಂದು ಅಯ್ಯೋ ಆಮೇಲೆ ಎದ್ದೇಳೋಣ ಇವಾಗ ಎದ್ದೇಳೋಣ ಅಂತ ಮಲಗಿರ್ತಾರಲ್ಲ, ಅಂಥವರ ಮನೆಯಲ್ಲೂ ಕೂಡ ಮಹಾಲಕ್ಷ್ಮಿ ತಾಯಿಯು ನೆಲೆಸೋದಿಲ್ಲ. ನಾವು ಸಂಜೆ ದೀಪ ಹಚ್ಚುವಾಗಲಾರು ಆಗಲಿ, ಬೆಳಗ್ಗೆ ದೀಪ ಹಚ್ಚುವಾಗಲಾದರೂ ಆಗಲಿ ಮನೆ ಸ್ವಚ್ಛವಾಗಿರಬೇಕು. ಇಲ್ಲ ಅಂದರೆ ಆ ಮನೆ ದಾರಿದ್ರ ದೇವತೆಯ ವಾಸವಾಗಿರುತ್ತೆ. ದಾರಿದ್ರ ದೇವತೆ ವಾಸವಾಗಿರುವ ಮನೆಯಲ್ಲಾಗಲಿ, ಆ ದೇವಿ ಇರುವ ಮನೆಯಲ್ಲಾಗಲಿ ಯಾರ ಒಬ್ಬರ ಮುಖದಲ್ಲೂ ಸಹ ಕಳೆ ಅನ್ನೋದು ಇರುವುದೇ ಇಲ್ಲ. ಅವರ ಮುಖ ಯಾವಾಗಲೂ ಸೋರೆ ಮುಖ ಥರ ಕಾಣಿಸ್ತಾ ಇರುತ್ತೆ. ಮನೆಯಲ್ಲಿ ಹೆಣ್ಮಕ್ಳು ಕೂದಲನ್ನೆಲ್ಲ ಕೆದ್ರುಕೊಂಡಿರ್ತಾರೋ ಅವ್ರನ್ನ ನೋಡೋದಕ್ಕೂ ಒಂಥರ ಅಸಹ್ಯ ಅಂತ ಅನ್ನಿಸ್ತಾ ಇರ್ತಾರೆ. ಇದು ಎಲ್ಲವೂ ಕೂಡ ದರಿದ್ರ ಲಕ್ಷ್ಮಿಯ ದೇವಿಯ ಲಕ್ಷಣಗಳು ಆಗಿರುತ್ತೆ. ಹಾಗಾಗಿ ನಾವು ಯಾವಾಗಲೂ ಕೂಡ ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಆದಷ್ಟು ಮನೆಯಲ್ಲಿ ನಾವು ನಿಧಾನವಾಗಿ ಮಾತನಾಡಬೇಕು. ನಿಧಾನವಾಗಿ ಮಾತಾಡೋದನ್ನು ಕಲಿಬೇಕಾಗುತ್ತೆ. ನಿತ್ಯ ಮನೆಯಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇರಬೇಕು. ಹಾಗೂ ಕೂಡ ನಿಮ್ಮ ಮನೆಯಲ್ಲಿ ದಾರಿದ್ರ ದೇವತೆಯು ವಾಸವಾಗಿದ್ದಾಳೆ ಅಂತ ಗೊತ್ತಾದರೆ ಜ್ಯೇಷ್ಠ ದೇವಿಯ ಪೂಜೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಈ ಜ್ಯೇಷ್ಠ ಲಕ್ಷ್ಮಿಯ ಪೂಜೆಯನ್ನು ಯಾವ ರೀತಿ ಮಾಡೋದು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ ದೇವತೆಯನ್ನು ಯಾವ ರೀತಿ ನಾವು ಜ್ಯೇಷ್ಠ ದೇವಿಯನ್ನು ಮನೆಯಿಂದ ಹೊರಗೆ ಹಾಕಬೇಕು ಅನ್ನೋದನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಜ್ಯೇಷ್ಠ ಮಾಸದಲ್ಲಿ ನಾವು ಆ ಜ್ಯೇಷ್ಠ ದೇವಿಯ ಪೂಜೆಯನ್ನು ಮಾಡಬೇಕಾಗುತ್ತೆ. ಜ್ಯೇಷ್ಠ ಮಾಸ ಮುಗಿತಿದ್ದಂಗೆ ಆಷಾಢ ಮಾಸ, ಶ್ರಾವಣ ಮಾಸ ಶುರುವಾಗುತ್ತೆ. ಆಷಾಢ ಮಾಸದಲ್ಲಿ ಮತ್ತು ಶ್ರಾವಣ ಮಾಸದಲ್ಲಿ ಮಹಾಲಕ್ಷ್ಮೀ ದೇವಿಯ ನಮ್ಮ ಮನೆಗೆ ಬರಬೇಕು ಅಂತಂದರೆ ಮನೆಯಲ್ಲಿರುವ ದಾರಿದ್ರ ಲಕ್ಷ್ಮಿಯ ದೇವಿಯನ್ನು ನಾವು ಮನೆಯಿಂದ ಹೊರಗಾಕಬೇಕು. ಜ್ಯೇಷ್ಠ ಮಾಸದಲ್ಲಿ ಜ್ಯೇಷ್ಠ ಲಕ್ಷ್ಮಿಯ ಹೇಗೆ ಕಳಿಸ್ಬೇಕು ಅಂತಂದರೆ ಕೆಲವೊಂದು ವಿಧಿ ವಿಧಾನಗಳು ಸಹ ಇದೆ. ಜ್ಯೇಷ್ಠಾದೇವಿಯ ಪೂಜೆ ಮಾಡಿ, ವಿಧಿ ಪ್ರಕಾರನೇ ಜ್ಯೇಷ್ಠಾದೇವಿಯ ಪೂಜೆಯನ್ನು ಮಾಡಿ ನಮ್ಮ ಮನೆಯಿಂದ ಹೊರಗಡೆ ಕಳಿಸ್ಬೇಕಾಗುತ್ತೆ ಸ್ನೇಹಿತರೆ. ಯಾವ ರೀತಿ ನಾವು ಜ್ಯೇಷ್ಠ ಲಕ್ಷ್ಮಿಯ ಪೂಜೆಯನ್ನು ಮಾಡಬೇಕು ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ಹೋಗಿ ಬರೋದ, ನಮಸ್ಕಾರ.